Audio Jungle.
TEJ PRABHU NEWSಗೆ ಸ್ವಾಗತ. ನಮ್ಮ ಭಾರತೀಯ ಸಂಸ್ಕೃತಿ ವಸುದೇವ ಕುಟುಂಬ, ಸಿದ್ದ ಬಸವ ದೇವರು ಯಮಕನಮರಡಿ. ನಮ್ಮ ಭಾರತದಲ್ಲಿ ಅಪಾರ ಧರ್ಮಗಳು ಇದ್ದರೂ ಸಹಿತ ನಮ್ಮಲ್ಲಿ ರೂಢಿಯಲ್ಲಿರುವುದು ವಸುದೇವ ಕುಟುಂಬ. ತಮ್ಮ ತಮ್ಮ ಧರ್ಮಗಳು ಅದರ ಅನುಸಾರವಾಗಿ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡುತ್ತಾ ಬಂದಿರುವುದು ನಮ್ಮ ಭಾರತೀಯ ಸಂಸ್ಕೃತಿ. ಅಂತರದಲ್ಲಿ ಒಂದು ಧರ್ಮ ರೂಢಿಯಲ್ಲಿರುವುದು ಹಣಬರ ಧರ್ಮ. ಅದಕ್ಕೆ ಮೂಲ ಧರ್ಮದ ಹೆಸರು ಕೃಷ್ಣಗೌಳಿ ಧರ್ಮ ಎಂದು ಕರೆಯುತ್ತಾರೆ. ಅಂಥವರು ಪೂಜಿಸುತ್ತಾ ಬಂದಿರುವ ಶ್ರೀಕೃಷ್ಣನನ್ನ ಅಂತಹದೇ ಒಂದು ಈ ನಮ್ಮ ಯಮಕನಮರಡಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣ ಹೊಂದಿರುವ ಒಂದು ದೇವಸ್ಥಾನ ಗೋಪಾಲಕೃಷ್ಣ ಮಂದಿರ. ಸದರಿ ಮಂದಿರದ ಮೂರ್ತಿ ಪ್ರತಿಷ್ಠಾಪನೆ, ವಾಸ್ತುಶಾಂತಿ ಉದ್ಘಾಟನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಇತ್ತೀಚೆಗೆ ಸ್ಥಳೀಯ ಸುಕ್ಷೇತ್ರ ಶೂನ್ಯ ಸಂಪಾದನಾ ಪೀಠ ಹುಣಸಿಕೊಳ್ಳ ಮಠದ ಪೂಜ್ಯರಾದ ಸಿದ್ದ ಬಸವ ದೇವರು ಮಾತನಾಡಿದರು. ಅದರಂತೆ ಸ್ಥಳೀಯ ಸದ್ಗುರು ಹರಿಕಾಕ ಗೋಸಾವಿ ಋಗ್ವೇದಿ ಭಾಗವತ ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ ಆನಂದ ಮಹಾರಾಜ್ ಗೋಸಾವಿಯವರು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡುತ್ತಾ ಮಹಾಭಾರತದ ಇತಿಹಾಸ ಕುರಿತು ಮಾರ್ಮಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಪಾರ ದಾನಿಗಳಿಗೆ ಸನ್ಮಾನ ಮಾಡಲಾಯಿತು. ಸ್ಥಳೀಯ ಯುವ ಧುರೀಣ ಕಿರಣ್ ಸಿಂಗ್ ರಜಪೂತ್ ಹಾಗೂ ಕೃಷ್ಣಗೌಳಿ ಸಮುದಾಯದ ರಾಜ್ಯಾಧ್ಯಕ್ಷರು ಹಾಗೂ ಗ್ರಾಮದ ಹಿರಿಯರು ಬ್ರಹ್ಮವೀರ್ ಜ್ಯುವೆಲರ್ಸ್ ಮಾಲೀಕರಾದ ಕೆಂಪಣ್ಣ ನಾಯ್ಕ್, ಸಮೀಪದ ಹಳೆಗುಡುಗನಟ್ಟಿ ಗ್ರಾಮದ ಪೊಲೀಸ್ ಅಧಿಕಾರಿ ಪಾಟೀಲ್ ಸರ್ ಹಾಗೂ ಅಪಾರ ಭಕ್ತಾದಿಗಳು, ಸಮಾಜದ ಯುವಕ ಮಿತ್ರರು, ಮಹಿಳೆಯರು, ಭಕ್ತರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. TEJ PRABHU NEWS, Yamakanamardi.
ಬದುಕಿದಂಥವ್ರು ಹಣಬರು, ಅರ್ಥಾರ್ಥ ಹಳಬರು. ಹಣವ ಈ ಬಕಾರ ಯಕಾರ ಏನಾಗ್ತಾವಲ್ಲ, ತತ್ಸಮ ತದ್ಭವ ಆಗ್ತಾವಲ್ಲ. ಪೂರ್ವಿಕರು ಅದೇ ನಾವು ಈ ನೆಲದ ಮೂಲವಾಸಿಗಳು ಏನಂತೀವಲ್ಲ, ಈ ನೆಲದ ಮೂಲವಾಸಿ ಹಳಬರೇ ಮುಂದೆ ಅರ್ಥಾರ್ಥವಾಗಿ ಅದು ಬ್ರಿಟಿಷರ ಕಾಲಕ್ಕೆ ಹೋಗಿ ಹಳ ಹೋಗಿ ನ ಆಯ್ತು, ಅದು ಹಳಬರು ಅಂತ ಆಯ್ತು ಅನ್ನೋದು ಇತಿಹಾಸದಲ್ಲಿ ಓದ್ತೇವೆ. ಹಾಗಾಗಿ ಅಪ್ಪೋಳು ಭಾಳ ಚಲೋ ಹೇಳಿದ್ರು, ಹಿಂಗೆಲ್ಲ ನಮ್ಮ ಪರಂಪರೆ ಇದೆ, ಹಂಗೆಲ್ಲ ಆಗಿದೆ. ಅದು ಹಿಂದೆ ಆಗೋದಷ್ಟೇ ಬೇಡ, ಯಾಕಂತಂದ್ರೆ ನಾವೆಲ್ಲ ಹಿಂದೆ ಮಾತಾಡ್ತಿರ್ತೀವಿ, ನಮ್ಮಜ್ಜ ಬಂಗಾರ ಮಾರ್ತಿದ್ದ, ನಮ್ಮಜ್ಜ ಕಬ್ಣ ಮಾರ್ತಿದ್ದ, ನಮ್ಮಜ್ಜ ತಾಮ್ರ ಮಾರ್ತಿದ್ದ, ನಮ್ಮಜ್ಜ ವಜ್ರ ವೈಡೂರ್ಯ ಮಾರ್ತಿದ್ದ, ನಮ್ಮಜ್ಜ ಮುತ್ತು ಮಾರ್ತಿದ್ದ, ನಮ್ಮಜ್ಜ 100 ಎಕರೆ ಹೊಲ ಇತ್ತು. ನೀ ಚುರುಮುರಿ ಮಾರಕತ್ತೆಲ್ಲ ತಗೊಂಡು ಏನ್ ಮಾಡೋದು?
ಹಾಗಾಗಿ ಕೃಷ್ಣ ಅದನ್ನ ಮಾಡಿದಾನೆ, ಪುರಂದರ ಅದನ್ನ ಮಾಡಿದಾನೆ, ಅದೆಲ್ಲ ಅಪ್ಪರು ಹೇಳ್ಯಾರೆ.
ಆಗ್ತಿದೆ ಅಂತ. ಹಾಗಿದ್ರೆ ಪಾಂಡವ ಯಾರು ಅಂತಂದ್ರೆ ಭೀಮಸೇನ ಅಂತ ಹೇಳ್ತಾರೆ. ಅದಕ್ಕೆ ಭೀಮಸೇನ ಪ್ರತಿನಿತ್ಯವೂ ಸ್ನಾನ ಆದ್ಮೇಲೆ ದೇವರ ಮಾನಸ ಪೂಜೆಯನ್ನು ಮಾಡ್ತಿರ್ತಾನೆ. ಮತ್ತೆ ನಮ್ಮ ಮಾನಸ ಪೂಜೆ ಹೇಗಿರ್ಬೇಕು ಅಂತ ನಾವು ಮನಸ್ಸಿನಲ್ಲಿ ಅನ್ಕೊಂಡ್ರು ಅದು ದೇವರವರೆಗೂ ಮುಟ್ಟಬೇಕು ಅಂತ ನಮ್ಮ ಮಾನಸ ಪೂಜೆ ಆಗಿರ್ಬೇಕು. ಅದಕ್ಕೆ ಇವನ್ನೆಲ್ಲ ನಾವು ಆಧ್ಯಾತ್ಮದಲ್ಲಿ ತಿಳ್ಕೋಬೇಕಂತ ವಿಷಯ. ತಾತ್ಪರ್ಯ ಅಂತಂದ್ರೆ ಕೃಷ್ಣನ ಮಹಿಮೆ ಬಹಳ ದೊಡ್ಡದಿದೆ. ನೀವೆಲ್ಲರೂ ಬಹಳ ಸೌಭಾಗ್ಯವಾಗಿದ್ದೀರಾ. ನಿಮ್ಮ ಜಾಗದಲ್ಲೇ ಇಲ್ಲಿ ಕೃಷ್ಣ ಬಂದು ಅವತರಿಸಿದ್ದಾನೆ. ಇದರಿಂದ ಈ ಭಾಗ, ಈ ಸಮಾಜ ಎಲ್ಲರೂ ಒಳ್ಳೇದಾಗ್ಲಿ. ನೀವು ಎಲ್ಲರೂ ಕೃಷ್ಣನ ಸಾನ್ನಿಧ್ಯದಲ್ಲಿ ಇದ್ಕೊಂಡು ನಿಮ್ಮ ಜೀವನ ಉದ್ಧಾರ ಆಗಲಿ ಅಂತ ಹೇಳ್ತಾ ನನ್ನ ನಾಲ್ಕು.